ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಚಂದನ್. ಅದಕ್ಕೂ ಮೊದಲು ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಾನಿವಾಗಿದ್ದೀನಿ ನ್ಯಾಷನಲ್ ಕಾಲೇಜು ರಸ್ತೆಯ ಮಾವಳ್ಳಿ ಸರ್ಕಲ್ ಹತ್ರ. ಈ ಜಾಗ ಲಾಲ್ಬಾಗ್ ವೆಸ್ಟ್ ಗೇಟ್ ಹತ್ರ ಬರುತ್ತೆ. ನಾಳೆ ಗಣೇಶ ಹಬ್ಬ ಇರೋದ್ರಿಂದ ಈ ಜಾಗದಲ್ಲಿ ಸಾಕಷ್ಟು ವೈವಿಧ್ಯಮಯ ಗಣೇಶ ಮೂರ್ತಿಯನ್ನ ಇಟ್ಟಿದ್ದಾರೆ ಮಾರಾಟ ಮಾಡೋದಕ್ಕೆ. ಅದನ್ನ ನೋಡೋದಕ್ಕೆ ನಾವಿವತ್ತು ಬಂದಿದ್ವಿ. ಬನ್ನಿ, ಇಲ್ಲಿ ಯಾವ್ಯಾವ ತರ ವೈವಿಧ್ಯಮಯ ಗಣೇಶ ಮೂರ್ತಿಯನ್ನ ಇಟ್ಟಿದ್ದಾರೆ ಅನ್ನೋದನ್ನ ನೋಡೋಣ. ಅದೇ ರೀತಿ ಇಲ್ಲಿ ಮಾರಾಟ ಮಾಡೋದಕ್ಕೆ ಬಂದಿರೋರ್ನ ಮಾತಾಡ್ಸೋಣ, ಖರೀದಿ ಮಾಡೋದಕ್ಕೆ ಬಂದಿರೋರ್ನು ಸಹ ಮಾತಾಡ್ಸೋಣ. ನೋಡ್ತಾ ಇದ್ರಲ್ವಾ ಸ್ನೇಹಿತರೆ, ಇಲ್ಲಿ ಯಾವ ಕಡೆ ನೋಡಿದ್ರು ಗೌರಿ ಗಣೇಶ ಮೂರ್ತಿಗಳನ್ನ ಹೆಚ್ಚಾಗಿ ಇಟ್ಟಿದ್ದಾರೆ ಮಾರಾಟ ಮಾಡೋದಕ್ಕೆ. ನಿಮ್ಮನ್ನ ಸಾಧ್ಯವಾದಷ್ಟು ಪರಿಸರ ಸ್ನೇಹಿ ಗಣೇಶನ ಮೂರ್ತಿಯನ್ನ ಕೂರಿಸಿ ಅಂತ ನಾನ್ ಕೇಳ್ಕೊಳ್ತೀನಿ. ಅದ್ರ ಜೊತೆಗೆ ಜಾಗರೂಕತೆಯಿಂದ ಹಬ್ಬವನ್ನ ಆಚರಿಸಿ ಅಂತಾನು ಕೇಳ್ಕೊಳ್ತೀನಿ. ಬನ್ನಿ, ಒಬ್ರು ಕುಟುಂಬದವರು ಸಿಕ್ಕಿದ್ದಾರೆ, ಅವರನ್ನ ಮಾತಾಡ್ಸೋಣ. Hi sir.
Hi sir.
Sir, ನಿಮ್ಮ ಹೆಸರು?
ಸರ್, ನನ್ನ ಹೆಸರು ನಾಗರಾಜ್ ಅಂತ.
ಸರ್, ಯಾವೂರು ನಿಮ್ದು?
ಸರ್, ನಾವು ಬೆಂಗಳೂರು ಕಾಟನ್ ಪೇಟೆಯಿಂದ.
ಸರ್, ಮೊದಲನೇದಾಗಿ ನಿಮ್ಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಸರ್.
Thank you sir, ನಿಮ್ಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
Okay, thanks sir. Sir, ಇದು ಯಾವಾಗ್ಲಿಂದ ನೀವು ಆಚರಣೆ ಮಾಡ್ತಾ ಇದ್ದೀರಾ?
ಸರ್, ನಾವು ಸುಮಾರು ಒಂದು 30-35 ವರ್ಷದಿಂದ ನಮ್ಮ ತಂದೆಯಿಂದ, ನಮ್ಮ ತಂದೆ ಇದ್ರಲ್ಲ ಅವಾಗಿಂದಾನು ನಾವು ಆಚರಣೆ ಮಾಡ್ತಾ ಇದ್ದೀವಿ ಸರ್ ಎವ್ರಿ ಇಯರ್.
ಇವಾಗ ಏರಿಯಾದಲ್ಲಿ ತುಂಬಾ ಜನ ಗಣೇಶನ್ ಕೂರಿಸ್ತಾ ಇದ್ದಾರೆ, ಅದೇ ರೀತಿ ನಿರ್ಬಂಧಗಳನ್ನು ಹೇರ್ತಾ ಇದ್ದಾರೆ.
ಹೌದು
ಇದ್ರ ಬಗ್ಗೆ ಏನ್ ಹೇಳ್ತೀರಿ ನೀವು?
ಹೌದು ಸರ್.
ಇವಾಗ ಫಾರ್ ಎಕ್ಸಾಂಪಲ್ ಕಲೆಕ್ಷನ್ ಮಾಡಬಾರ್ದು, ಆಮೇಲೆ ಜಾಸ್ತಿ ದಿವಸ ಕೂರಿಸ್ಬಾರ್ದು, ಪರ್ಮಿಷನ್ ಒಂದ್ ಸ್ವಲ್ಪ ಕಮ್ಮಿ ಕೊಡ್ತಾ ಇದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದು ಹೌದು ಸರ್, ಅದ್ರ ಬಗ್ಗೆ ನಾನು ಹೇಳ್ತೀನಿ ಅಂದ್ರೆ, ಜನರು ಆದಷ್ಟು ಲಿಮಿಟೆಡ್ ಜನರು ಗ್ಯಾದರ್ ಮಾಡಿ ಇನ್ನೊಬ್ರು ಡಿಸ್ಟರ್ಬ್ ಆಗದೆ ಗಣೇಶನ ಏರಿಯಾದಲ್ಲಿ ಕೂರ್ಸ ಅಂದ್ರೆ ಅದು ಬೆಟರ್ ಅನ್ಸುತ್ತೆ. ಮತ್ತೆ ಇನ್ನೊಂದೇನಂದ್ರೆ, ಗೋ ಫ್ರೆಂಡ್ಲಿ, ಈಕೋ ಫ್ರೆಂಡ್ಲಿ ಗಣೇಶ ಅಂತ ಎಲ್ಲಾ ಕಡೆ ಬಂದಿದೆ. ಅದನ್ನ ಅವರು ಪ್ರಯಾರಿಟಿ ಮಾಡಿ ಆ ತರ ಗಣೇಶ ಕೂರ್ಸ ಅಂದ್ರೆ ಒಳ್ಳೇದಲ್ಲ ಸರ್.
ಸರ್, ಆಮೇಲೆ ಇವಾಗ ನಾಳೆ ಗಣೇಶ ಹಬ್ಬ ಇದೆ, ನಿಮ್ಮ ದಿನಚರಿ ಯಾವ ತರ ಇರುತ್ತೆ ಅಂತ?
ಹೌದು ಸರ್. ಸರ್, ನಮ್ದು ದಿನಚರಿ ಗಣೇಶ ಇವಾಗಲೇ ತಗೊಂಡ್ ಹೋಗ್ಬಿಟ್ಟು ನಾವು ಮನೇಲಿ ಕೂರಿಸ್ಬಿಡ್ತೀವಿ. ಆಮೇಲೆ ನಾಳೆ ಬೆಳಿಗ್ಗೆ ಎದ್ದಿದ ತಕ್ಷಣ ನಾರ್ಮಲ್ ಏನೇನಿದೆ ಕ್ಲೀನಿಂಗ್ ಅವೆಲ್ಲ ಮಾಡಿ, ಆಮೇಲೆ ಬೆಳಿಗ್ಗೆನೆ ಪುರೋಹಿತರು ಕರೆದು ಮನೇಲಿ ಪೂಜೆ ಮಾಡ್ತೀವಿ ಸರ್.
ಪ್ರಿಪರೇಷನ್ ಆಗಿದೆ?
ಸರ್, ಪ್ರಿಪರೇಷನ್ ಜೋರಾಗಿ ನಡೀತಿದೆ ಸರ್.
Okay sir.
ಸರ್, ಮೊದಲನೇದಾಗಿ ನಿಮ್ಗೆ ಮತ್ತೆ ನಿಮ್ ಕುಟುಂಬದವ್ರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಸರ್. ಸರ್, ನಿಮ್ಮ ಹೆಸರು?
ಮುನಿಯಪ್ಪ.
ಸರ್, ಯಾವೂರವರು ನೀವು?
ನಾವು ಇಲ್ಲೇ ಬೆಂಗಳೂರು ಸರ್.
ಸರ್, ವರ್ಷ ವರ್ಷ ಮಾರಾಟ ಮಾಡ್ತಿದ್ದೀರಾ?
ಪ್ರತಿ ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ವಿ. ನಾವು ಒಂದು 35 ವರ್ಷದಿಂದ ಈ ಗಣಪತಿ ನಾವು ಕೆಲಸ ಮಾಡ್ತಾ ಇದ್ವಿ.
ಸರ್, ಅಂದ್ರೆ ನೀವು ಬೇರೆ ಕಡೆಯಿಂದ ತರ್ಸೋದ ಅಥವಾ ಇಲ್ಲೇ ನೀವು ಪ್ರಿಪೇರ್ ಮಾಡ್ತೀರಾ?
ನಾವೇ ಇಲ್ಲೇ ತಯಾರು ಮಾಡೋದು.
ಇಲ್ಲೇ ತಯಾರು ಮಾಡ್ತೀರಾ? ಸರ್, ಯಾವ್ಯಾವ ಏರಿಯಾದಿಂದ ಇಲ್ಲಿ ಬಂದು ಪರ್ಚೇಸ್ ಮಾಡ್ತೀರಾ?
ಎಲ್ಲಾ ಕಡೆಯಿಂದ, ಮಲ್ಲೇಶ್ವರಂ, ಕನಕಪುರ, ಮಂಡ್ಯ, ಮಂಗಳೂರು, ಉಡುಪಿ, ಆಮೇಲೆ ಎಲ್ಲ ಹುಬ್ಳಿ, ಎಲ್ಲಾ ಕಡೆಯಿಂದಲೂ ಬರ್ತಾರೆ. ಔಟ್ ಆಫ್ ಕಂಟ್ರಿಗೂ ಈ ದಸರಾ ಗೊಂಬೆಗಳೆಲ್ಲ ಹೋಗುತ್ತೆ.
ಅವಾಗ್ಲೂ ಶೋ ಇಡ್ತಾರಾ ಇಲ್ಲ ಮಾರಾಟ ಮಾಡ್ತೀರಾ ಅವಾಗ್ಲೂ?
ಎಲ್ಲ ಕಂಪ್ಲೀಟ್ ದಸರಾ ಹಬ್ಬಕ್ಕೂ ಎಲ್ಲ ನಾವು ಗೊಂಬೆಗಳು ಸೇಲ್ ಮಾಡ್ತೀವಿ.
ಸರ್, ಪ್ರೈಸ್ ಯಾವ ತರ ಇರುತ್ತೆ ಸರ್ ಇಲ್ಲಿ?
ಪ್ರೈಸ್ ಎಲ್ಲ ಹೋಲ್ಸೇಲ್ ರೇಟ್ ಅಲ್ಲಿ ಇದೆ.
ಅಂದ್ರೆ ಸ್ಟಾರ್ಟಿಂಗ್ ಇಂದ ಕೊನೆ ತನಕ?
ಸ್ಟಾರ್ಟಿಂಗ್ ನಮ್ಗೆ 100 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಹಾ ಸರ್.
ಲಾಸ್ಟ್ ಒಂದು 20,000 ರೂಪಾಯಿ ಗಂಟ ಇದೆ.
ಸರ್, ಆಮೇಲೆ ಇವಾಗ ಸುಮಾರು ನಿರ್ಬಂಧ ಹೇರಿದ್ದಾರೆ, ಇವಾಗ ಜಾಸ್ತಿ ಕೂರಿಸಬಾರ್ದು ಆ ತರ. ಇವಾಗ ಡಿಜೆ
ನಾವು ಬರೇ ಮಣ್ಣಿನ ಗಣಪತಿಗಳು ಮಾತ್ರ ಮಾಡೋದು. ನಾವು ಆಲ್ಮೋಸ್ಟ್ ಒಂದು 4 ಅಡಿ ಒಳಗಡೆ ಮಾಡ್ತೀವಿ. ಜಾಸ್ತಿ ಹೈಟ್ ಗಣೇಶ ಎಲ್ಲ ಅದು ಮಾಡಲ್ಲ.
ಬೇರೆ ಪರಿಸರ ಸ್ನೇಹಿ ಗಣೇಶನ್ ಮಾಡಲ್ಲ,
ಪರಿಸರ ಸ್ನೇಹಿ ಎಕೋ ಫ್ರೆಂಡ್ಲಿ ಗಣೇಶ ಮಾತ್ರ ಮಾಡೋದು ನಾವು.
ಅವಾಯ್ಡ್ ಮಾಡೋದು.
ಹೌದು.
ಯಾವ ತರ ಇದೆ ಸರ್ ವ್ಯಾಪಾರ ನಡೀತಿದೆಯಾ ಇಲ್ವಾ?
ವ್ಯಾಪಾರ ಪರವಾಗಿಲ್ಲ ಸರ್. ನಮ್ಗೆ ಹಳೆ ಕಸ್ಟಮರ್ಗಳು ಒಂದು 35 ವರ್ಷದಿಂದ ನಮ್ಗೆ ಎಲ್ಲಾ ಕಸ್ಟಮರ್ಗಳು ವರ್ಷ ವರ್ಷ ಬಂದು ನಮ್ಮ ಹತ್ರ ಗಣಪತಿ ತಗೊಂತಾರೆ.
ಪರವಾಗಿಲ್ಲ. ಅಂದ್ರೆ ಇಲ್ಲಿ ಬೆಂಗಳೂರಲ್ಲಿ ಪರ್ಮಿಷನ್ ಕೊಡ್ತಾ ಇರಲ್ವಲ್ಲ, ಅದಕ್ಕೆ ಪ್ರತಿದಿನಾನು ಒಂದ್ ತಿಂಗಳ ತನಕನು ಕೂರಿಸ್ತಾ ಬರ್ತಾ ಇರ್ತಾರೆ ಬೇರೆ ಬೇರೆ ದಿವ್ಸ.
ಇಲ್ಲ, ಗಣಪತಿ ಬಂದು ಹಬ್ಬ ಆದ್ಮೇಲೆ 10 ದಿನ ಪರ್ಮಿಷನ್ ಕೊಟ್ಟಿದ್ದಾರೆ. ಆ ಪರ್ಮಿಷನ್ ಇರೋ ಗಂಟೆ ನಮ್ ಗಣಪತಿ ವ್ಯಾಪಾರ ಆಗುತ್ತೆ.
ಅಂದ್ರೆ ನಾಳೆಯಿಂದನೂ ವ್ಯಾಪಾರ ಆಗುತ್ತಾ?
ಹೌದೌದು, ಕಂಟಿನ್ಯೂಸ್ ಆಗಿ ವ್ಯಾಪಾರ ಆಗುತ್ತೆ.
ಅದು ಇವಾಗ ಅದರಿಂದ ಏನು ನಿರ್ಬಂಧ, ನಿಮ್ಗೊಂದ್ ಸ್ವಲ್ಪ ವ್ಯಾಪಾರ ಡಲ್ ಏನೋ ಆಗಿಲ್ಲ?
ಇಲ್ಲ ಇಲ್ಲ, ಏನಿಲ್ಲ. ನಮ್ಗೆ ಚೆನ್ನಾಗಿ ಕಸ್ಟಮರ್ ಚೆನ್ನಾಗಿದ್ದಾರೆ, ಚೆನ್ನಾಗಿ ವ್ಯಾಪಾರ ಆಗ್ತಾ ಇದೆ.
ನಾವು ಬೆಂಗಳೂರು KR Puram ಸ್ನೇಹ ಟೀಮ್ ಇಂದ ಬರ್ತಾ ಇದ್ದೀವಿ.
ಓಕೆ ಸರ್, ಯಾವ ತರ ಇದೆ ಸೆಲೆಬ್ರೇಷನ್?
ನಮ್ದು ಪ್ರತಿ ವರ್ಷ ಇದ್ದಂಗೆ ಇರುತ್ತೆ, ಇನ್ನು ಇಷ್ಟೇ ಇನ್ನು ಅದ್ದೂರಿಯಾಗಿರುತ್ತೆ. ಅಂಡ್ ಇನ್ನು ಹೇಳ್ಬೇಕಾದ್ರೆ ಇದು ನಮ್ದು 35ನೇ ವರ್ಷ. ಸೊ ಪ್ರತಿ ವರ್ಷ ಬಂದು ನಾವು ಇಲ್ಲೇ ಗಣೇಶ ತಗೊಳೋದನ್ನು ಹಂಗೆ.
ಇವಾಗ ಒಂದ್ ಸ್ವಲ್ಪ ನಿರ್ಬಂಧ ಇದೆ, ಕ್ಯಾಶ್ ಕಲೆಕ್ಷನ್ ಮಾಡಬಾರ್ದು, ಆಮೇಲೆ ದೊಡ್ಡದಾಗಿ ಡಿಜೆ ಹಾಕಿಸ್ಬಾರ್ದು ಅದೆಲ್ಲ ಇದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಸರ್, ನನ್ನ ಒಪಿನಿಯನ್ ಅಂದ್ರೆ ಅದು ಬೇರೆಯವ್ರಿಗೆ ಅದು ಅನುಸರಿಸಬಹುದು. ನಮ್ಗೆ ಹೆಂಗಂದ್ರೆ ನಾವೇ ನಮ್ಮ ಹುಡುಗ ನಾವೇ ದುಡ್ಡು ಹಾಕೊಂಡು ನಾವು ಮಾಡೋದು. ನಾವ್ ಯಾರ ಹತ್ರ ದುಡ್ಡು ತಗೊಳಲ್ಲ, ಯಾವ ಪೊಲಿಟಿಷಿಯನ್ ಹತ್ರ ಹೋಗಲ್ಲ. ಇಲ್ಲ, ನಮ್ಮ ನಮ್ಮ ದುಡ್ಡಾಗ ನಾವು ಕಲೆಕ್ಷನ್ ಮಾಡ್ತಾ ಇದೀವಿ. ಸೊ ಬೇರೆಯವ್ರಿಗೆ ಇದು ಅನ್ವಯ ಆಗುತ್ತೆ ಅನ್ಕೊಂಡಿದೀನಿ. ಸೊ ಅವರೆಲ್ಲ ನಾವು ಹುಷಾರಾಗಿ ಮಾಡ್ಕೋಬೇಕು.
ನಾಳೆ ಗಣೇಶನ್ ಕೂರಿಸ್ತೀರಲ್ವಾ, ನಾಳೆ ನಿಮ್ಮ ದಿನಚರಿ ಯಾವ ತರ ಇರುತ್ತೆ ಬೆಳಿಗ್ಗೆಯಿಂದ?
ಮಾರ್ನಿಂಗ್ ಆಸ್ ಯೂಶುವಲ್ ನಮ್ ಡೆಕೋರೇಷನ್ ನಡೀತಾ ಇರುತ್ತೆ. ಅದಾದ ನಂತರ ನಮ್ಮ ಪುರೋಹಿತರು ಬರ್ತಾರೆ, ಅವರ ದೇವ್ರಿಗೆ ಏನೋ ಕಾರ್ಯಕ್ರಮ ಮಾಡ್ಬೇಕೆಲ್ಲ ಮಾಡ್ಬಿಡ್ತಾರೆ. ಮಧ್ಯಾಹ್ನ ನಮ್ದು ಅನ್ನದಾನ ಇರುತ್ತೆ. ಅನ್ನದಾನ ಆದ ನಂತರ ಮತ್ತೆ ಒಂದು ಕಾಂಪಿಟೇಷನ್ಸ್ ಎಲ್ಲ ಇರುತ್ತೆ. ಸೊ ನಮ್ದು ಡಿಫ್ರೆಂಟ್ ಬಿಡಿ, ನಮ್ದು ಇರಂಗಿಲ್ಲ, ನಮ್ದು ಟೋಟಲ್ ಡಿಫ್ರೆಂಟ್ ಇರುತ್ತೆ.
ಕಾಂಪಿಟೇಷನ್ ಅಂದ್ರೆ ಏನೇನ್ ನಡೆಸಿದ್ರ?
ಚಿಕ್ಕ ಚಿಕ್ಕ ಹುಡುಗರು ಇರ್ತಾರಲ್ವಾ, ಸೊ ಅವ್ರಿಗೆಲ್ಲ ಏನಾದ್ರು ಸ್ವಲ್ಪ ಕಾಂಪಿಟೇಷನ್ ಇರೋದು, ಡ್ರಾಯಿಂಗ್, ಆ ತರ ಕಲ್ಚರಲ್ ಆಕ್ಟಿವಿಟೀಸ್.
ಎಷ್ಟ್ ದಿವಸ ಕೂರಿಸ್ತೀರಾ?
ನಮ್ದು 3 ದಿನ.
3 ದಿವಸ.
3 ದಿನ.
ಓಕೆ, thanks. ಏನೇನಾದ್ರು ಮಾತಾಡ್ತಾರಾ?
ಡೆಫಿನೆಟ್ಲಿ ಮತ್ತೆ ಬನ್ನಿ, ನಮ್ಮ ಹುಡುಗ ಇದಾರೆ, ಕೌಶಿಕ್ ಅಂತ ಮಾತಾಡ್ತಾರೆ ನೋಡಿ.
ನಿಮ್ಮ ಟೀಮಲ್ಲಿ ಎಷ್ಟು ಜನ ಇದ್ದೀರಿ?
ಒಂದು 50ರಿಂದ 60 ಜನ ಇದೀವಿ ನಾವು.
ನಾವು ಸುಮಾರು 60 ಜನ ಇದೀವಿ, ಖಂಡಿತ ಇದೀವಿ.
50ರಿಂದ 60 ಜನ ಇದ್ದೀರಿ. ನೀವು ಅವಾಗ್ಲಿಂದ ಇಲ್ಲೇ ಬಂದು ತಗೊಂಡು ಹೋಗ್ತಾ ಇದ್ದೀರಿ.
ಅವಾಗಿಂದ ಹಾಗೆ.
ಏನಂತೀರಿ ಗೌರಿ ಗಣೇಶ ಹಬ್ಬದ ಬಗ್ಗೆ?
ಎಲ್ಲರೂ ಖಂಡಿತ ಖುಷಿ ಖುಷಿಯಿಂದ ಎಲ್ಲರೂ ಆಚರಿಸ್ಲೇಬೇಕು. ಯಾವ್ದು ಸಹ ನಮ್ ಧರ್ಮನ ಯಾವ್ದು ಬಿಡ್ಲೇಬಾರ್ದು. ಎಲ್ಲರೂ ಹುಡುಗರು ಸ್ವಲ್ಪ ಕೇರ್ಫುಲ್ ಆಗಿಡ್ರಿ ನೀರಲ್ಲಿ ಹೋಗುವಾಗ, ಅಥವಾ ಯಾವ್ದು ಜಗಳಗಳು ಮಾಡ್ಕೋಬೇಡಿ. ಸೊ ಹ್ಯಾಪಿಯಾಗಿ ಧರ್ಮನ ಸೆಲೆಬ್ರೇಟ್ ಮಾಡ್ಕೊಳ್ಳಿ ಅಷ್ಟೇ.
ಉಬರ್ ವರ್ಧನ್ ಗಣಪತಿ ಬಾಪ್ಪ.